ಬಂದಾಯ್ತು ಮನ ಮೆಚ್ಚಾಯ್ತು ಚೆನ್ನೈ ಶಾಪಿಂಗ್ ಮಾಲ್. ಟ್ರೆಡಿಷನ್ಗೆ ಲೇಟೆಸ್ಟ್ ಫ್ಯಾಷನ್ಗೆ ಚೆನ್ನೈ ಶಾಪಿಂಗ್ ಮಾಲ್. ಯಾವ ಟ್ರೆಂಡು ಬೇಕು ಆ ಟ್ರೆಂಡು, ಮದುವೆ ಶಾಪಿಂಗ್ಗೆ ನಂಬರ್ 1 ನಮ್ಮ ಚೆನ್ನೈ ಶಾಪಿಂಗ್ ಮಾಲ್, ನಮ್ಮ ಚೆನ್ನೈ ಶಾಪಿಂಗ್
ಈಗ ಧೂಳೆಪ್ಸಿ ಬಿಡೋಣ.
ಚೆನ್ನೈ ಶಾಪಿಂಗ್ ಮಾಲ್, ನಮ್ಮ ಚೆನ್ನೈ ಶಾಪಿಂಗ್ ಮಾಲ್.
ಕೇವಲ ₹99ಗಳಲ್ಲಿ ಆರಂಭದ ಅತ್ಯಾಧುನಿಕ ಟ್ರೆಂಡಿಂಗ್ ವಸ್ತ್ರಗಳನ್ನು ಕೊಡುವ ದಿ ಚೆನ್ನೈ ಶಾಪಿಂಗ್ ಮಾಲ್ ಈಗ ನಮ್ಮ ರಾಯಚೂರು ಮಹಾನಗರದಲ್ಲಿ. ಮಾರ್ಚ್ 8ರಂದು ಪ್ರಮುಖ ಸಿನಿ ತಾರೆಗಳು ಕೀರ್ತಿ ಸುರೇಶ್ ಮತ್ತು ನಿಶ್ವಿಕಾ ನಾಯ್ಡು ಅವರ ಹಸ್ತಗಳಿಂದ ಅದ್ದೂರಿ ಆರಂಭ. ತೆಲಂಗಾಣ, ಆಂಧ್ರಪ್ರದೇಶ್, ಮಹಾರಾಷ್ಟ್ರಗಳಲ್ಲಿ ನಂಬರ್ 1 ಫ್ಯಾಷನ್ ಮಾಲ್ ಈಗ ನಮ್ಮ ರಾಯಚೂರು ಮಹಾನಗರದಲ್ಲಿ. ತಪ್ಪದೇ ಸಂದರ್ಶಿಸಿ the Chennai shopping mall, station road, public gardens ಎದುರೇ, ರಾಯಚೂರು.
ನಗರದಲ್ಲಿ ನೂತನ ದಿ ಚೆನ್ನೈ ಶಾಪಿಂಗ್ ಮಾಲ್ ಅನ್ನು ಖ್ಯಾತ ಚಲನಚಿತ್ರ ತಾರೆಯರಾದ ನಿಶ್ವಿಕಾ ನಾಯ್ಡು ಹಾಗೂ ಕೀರ್ತಿ ಸುರೇಶ್ ಶನಿವಾರ ಅದ್ದೂರಿಯಾಗಿ ಉದ್ಘಾಟಿಸಿದರು. ನಗರದ ಸ್ಟೇಷನ್ ರಸ್ತೆಯಲ್ಲಿರುವ ದಿ ಚೆನ್ನೈ ಶಾಪಿಂಗ್ ಮಾಲ್ ಮುಂಭಾಗದಲ್ಲಿ ಬೆಳಗ್ಗೆಯಿಂದಲೇ ಜನಸಂದಣಿ ಜಮಾಯಿಸತೊಡಗಿತು. ನೆಚ್ಚಿನ ತಾರೆಯರನ್ನು ಕಣ್ತುಂಬಿಕೊಳ್ಳಲು ಜನರು, ಅದರಲ್ಲೂ ವಿಶೇಷವಾಗಿ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ನೆರೆದಿದ್ದರು. ನೆರೆದಿದ್ದವರನ್ನು ನೃತ್ಯಗಾರ್ತಿಯರು, ಕಲಾ ಮೇಳದವರು ಹಾಗೂ ಮಿಮಿಕ್ರಿ ಕಲಾವಿದರು ರಂಜಿಸಿದರು.
ಜೋರಾದ ಚಪ್ಪಾಳೆ ಎಲ್ರಿಗೋಸ್ಕರ. What a tough competition. ಈ ಕುರ್ಚಿ ಇಲ್ಲಿಂದ ಇಲ್ಲಿವರೆಗೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಾವೆಲ್ಲರೂ ಇವತ್ತು ಸೇರ್ಕೊಂಡಿರೋದು ಫಾರ್ the inauguration. ವರ್ಷದಿಂದ ಇವತ್ತು ಈ ಒಂದು ಚೆನ್ನೈ ಶಾಪಿಂಗ್ ಮಾಲ್ ಅನ್ನ ನಾವು ಉದ್ಘಾಟಿಸಲಿದ್ದೇವೆ. ಒಮ್ಮೆ ಅವರು ಬರಲಿದ್ದಾರೆ. ಸೊ ಇನ್ನು ನಿಮಗಾಗಿ ಈ ತರ ಸಾಕಷ್ಟು ಆಕ್ಟಿವಿಟೀಸ್ ಇರುತ್ತೆ. ಹಾಗೇನೆ ನೀವು ಭಾಗವಹಿಸಿದಾಗ ನಿಮಗೋಸ್ಕರ ನಾವು ಸ್ಪೆಷಲ್ ಗಿಫ್ಟ್ ಕೂಡ ತಂದಿದ್ದೇವೆ. ಈಗ ಇಲ್ಲಿ ನಮ್ಮ ಸ್ಯಾಂಡಲ್ವುಡ್ ಸೂಪರ್ ಸ್ಟಾರ್ ಏನಾದ್ರು ಈ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬಂದ್ರೆ
ಓಕೆ, ಹೇಗಿದ್ದೀರಾ ರಾಯಚೂರು? ಎಲ್ಲ ಪವರ್ ಸ್ಟಾರ್ ನಮಗಾಗಿ ಈ ಒಂದು ವೇದಿಕೆ ಮೇಲೆ ದಯವಿಟ್ಟು ಇಷ್ಟ ಆದ್ರೆ ಚಪ್ಪಾಳೆ ತಟ್ಟಬೇಕು ಅಂತ ಕೇಳ್ಕೊಳ್ತಾ.
ನಂತರ ಜನಸಂದಣಿಯ ಮಧ್ಯೆ ಕಾರಿನಲ್ಲಿ ಬಂದು ನಿಶ್ವಿಕಾ ನೆರೆದ ಜನರನ್ನು ಉದ್ದೇಶಿಸಿ ಮಾತನಾಡಿದರು. ನೆಚ್ಚಿನ ನಟಿಯು ಬರುತ್ತಿದ್ದಂತೆ ಯುವಕರು ಉತ್ಸಾಹ ಇಮ್ಮಡಿಗೊಂಡು ಹರ್ಷೋದ್ಗಾರ ಮಾಡಿದರು. ಜನರು ಹರ್ಷೋದ್ಗಾರದ ನಡುವೆ ಕೆಂಪು ತೆರೆ ಮೇಲೇಳುತ್ತಿದ್ದಂತೆ ಕೇಕೆ ಶಿಳ್ಳೆಗಳು ಮುಗಿಲು ಮುಟ್ಟಿದವು. ಮುಖ್ಯ ದ್ವಾರದಲ್ಲಿ ರಿಬ್ಬನ್ ಕತ್ತರಿಸಿ ಶಾಪಿಂಗ್ ಮಾಲ್ಗೆ ಚಾಲನೆ ನೀಡಿದರು. ನಂತರ ಪುರೋಹಿತರ ಪೌರೋಹಿತ್ಯದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ನಡೆದು ಬಳಿಕ ದೀಪ ಬೆಳಗಿಸಲಾಯಿತು. ಮಾಲ್ನಲ್ಲಿ ಒಳಪ್ರವೇಶ ಮಾಡಿ ಸೀರೆಗಳನ್ನು ಪ್ರದರ್ಶನ ಮಾಡಿದರು.
ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ನಿಶ್ವಿಕಾ ನಾಯ್ಡು ಅವರಿಗೆ ಬರಲಿ ಜೋರಾದ ಚಪ್ಪಾಳೆ.
ಇನ್ನು ಸೌಂಡ್ ಜೋರಾಗಿ. ನಮಸ್ಕಾರ ರಾಯಚೂರು. ನಿಮ್ಮನ್ನೆಲ್ಲ ಮೀಟ್ ಮಾಡ್ಬೇಕು ಅಂತ ಕಾಯ್ತಾ ಇದ್ದೆ. ಇವತ್ತು ಚೆನ್ನೈ ಶಾಪಿಂಗ್ ನೋಡಂಗಾಯ್ತು. So thank you so much. ಮೊದಲನೇದಾಗಿ ನೀವೆಲ್ಲರೂ ಬಂದಿರೋದಕ್ಕೆ ತುಂಬಾ ಖುಷಿ ಆಗ್ತಿದೆ ನಿಮ್ಮನ್ನೆಲ್ಲ ನೇರವಾಗಿ ನೋಡೋದಕ್ಕೆ. ತುಂಬಾ ಪ್ರೀತಿ ತೋರಿಸ್ತಾ ಇರ್ತೀರಾ, ಸಿನಿಮಾಗಾಗಿರ್ಬೋದು, ನಮ್ಮ ಆನ್ಲೈನ್ ಇನ್ಸ್ಟಾಗ್ರಾಮ್ ಅಲ್ಲಿ ಇಲ್ಲಿ ಎಲ್ಲರೂ ಮೆಸೇಜ್ ಹಾಕ್ತಾ ಇರ್ತೀರಾ ರಾಯಚೂರ್ಗೆ ಯಾವಾಗ ಬರ್ತೀರಾ ಅಂತ. ಕೊನೆಗೂ ಬಂದಿದ್ದೀನಿ, ನಿಮ್ಮನ್ನೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. Thank you so much. ಈ ಪ್ರೀತಿ ಆಶೀರ್ವಾದ ಯಾವಾಗ್ಲೂ ಹೀಗೆ ನನ್ನ ಮೇಲೆ ಇರ್ಲಿ ಅಂತ ಕೇಳ್ಕೊಂತೀನಿ. And yes, of course Chennai shopping ಮಾಲ್ಗೆ ಇವಾಗ ಫಸ್ಟ್ ಟೈಮ್ ರಾಯಚೂರ್ಗೆ ಬಂದಿದೆ. ಸೊ ಎಂತ ಒಳ್ಳೆ ಓಪನಿಂಗ್ ನೀವೇ ಕೊಟ್ಟಿದ್ದೀರಾ ಅವರಿಗೆ. Thank you so much. So ಈಗ ಎಲ್ಲರೂ ಮಾಲ್ ನೋಡೋದಕ್ಕೆ ಕಾಯ್ತಾ ಇದ್ದೀರಲ್ಲ, ನಾನು ಕಾಯ್ತಾ ಇದ್ದೀನಿ. ಸೊ ನಾನು ಒಬ್ಳೇ ಇದನ್ನ ಇನಾಗ್ರೇಟ್ ಮಾಡಬಹುದು, ನಾವೆಲ್ಲರೂ ಸೇರಿ ಇನಾಗ್ರೇಟ್ ಮಾಡೋಣ. ಓಕೆ, ನನ್ನ ಜೊತೆಗೆ ಎಲ್ಲರೂ 10ರಿಂದ ಎಣಿಸ್ತೀರಾ? 2 1, let's go.
ಸಿರಿ ಸೌಂದರ್ಯ ತಡಕಳ್ಳಿ ನಾ ಹ್ಯಾಂಗ, ತುಟಿಗೆ ತುಟಿ ಹಚ್ಚಿ ಮಾಡ್ಲೇ ನಾ ವೆಲ್ಡಿಂಗ.
ಹಿತ್ತಲಕ ಕರಿಬ್ಯಾಡ ಮಾವ, ಬಲು ನಾಚಿಕೆ ಆಗತೈತಿ. ನಿನ್ನ ಮ್ಯಾಲ ಇಟ್ಟ ನನ್ನ ಜೀವ ಅದು ಕಿತ್ತೋರು ಬಾಕಿ ಐತಿ.
तामग्निवर्णां तपसा ज्वलन्तीं वैरोचनीं कर्मफलेषु जुष्टां दुर्गां देवीगो शरणमहं प्रपद्ये सुतरसि तरसे नमः। ते त्वं वारयानव्यो अस्मान् स्वस्तिभिरतु दुर्गाणि विश्वा ओष्टपृथ्वी बहुलान उर्वे भवादोकायतनयाय संयोः विश्वानिनो दुर्गः जातवेदः सिन्धुन्न नाम अग्ने अत्रिवन्मनसा गृणानोऽस्माकं गोभिर्जुष्टमयुजो निषिक्तं तवेन्द्र विष्णोरनु सञ्चरेम नागस्य पृष्ठमभिसंवसानो।
ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ದೀಪದೇವಿಯೇ ನಮೋ ನಮಃ. ಅಗ್ನಿರ್ನಪ್ಪ ಸುಪೂರ್ತಿಗಾಃ ದೇವಮಿಂದ್ರಿಯೋ ಇದಮಾತಾಂ ವಿಚಕ್ಷಣೋ ಅವಿರಾತದ್ಯೋತನ ಯಸ್ಯ ಭಾಂತಿರಶ್ಮಯೋ ಯಸ್ಯ ಕೇತವಃ. बोल गजानन भगवान की जय, महाराज महाराज की जय.
Sir, ಸ್ವಲ್ಪ side sir.
Thank you. I love this.
Madam.
Wow. It's like party wear. ಚಂದ ಇದೆ ಅಲ್ಲ colour? Wow.
Sir, sir, ಕೈ ಕೊಡಿ, ಕೈ.
Beautiful. The combination itself is so bright and nice.
Madam, ಈ ಕಡೆ ನೋಡಿ ಮೇಡಮ್.
Ishita garu, look here once, please.
ಚೆನ್ನಾಗಿದೆ.
Thank you.
ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ, ಪ್ರಸಿದ್ಧ ಚೆನ್ನೈ ಶಾಪಿಂಗ್ ಮಾಲ್ನ ರಾಜ್ಯದಲ್ಲಿ ಎರಡನೇ ಶಾಖೆ ಇದಾಗಿದೆ. ಮೊದಲನೇ ಶಾಖೆ ದಾವಣಗೆರೆಯಲ್ಲಿ ರಚಿತಾ ರಾಮ್ ಅವರು ಉದ್ಘಾಟನೆ ನೆರವೇರಿಸಿದ್ದರು. ಇಂದು ರಾಯಚೂರಿನಲ್ಲಿ ನಾನು ನೆರವೇರಿಸುತ್ತಿದ್ದೇನೆ. ಮಾರ್ಚ್ 10ರಂದು ಚೆನ್ನೈನಲ್ಲಿ ಮತ್ತೊಂದು ನೂತನ ಶಾಖೆ ಉದ್ಘಾಟನೆಯಾಗುತ್ತಿರುವುದು ಸಂತಸದ ವಿಷಯ ಎಂದರು. ನಾನು ಮೊದಲಿನಿಂದ ರಾಯಚೂರಿಗೆ ಬರಲು ಉತ್ಸುಕಳಾಗಿದ್ದೆ. ಈಗ ಕಾಲ ಕೂಡಿ ಬಂದಿದೆ. ರಾಯಚೂರಿಗೆ ಬಂದಿದ್ದು ತುಂಬಾ ಖುಷಿ ನೀಡಿದೆ. ಈ ಪ್ರಸಿದ್ಧ ಚೆನ್ನೈ ಮಾಲ್ನಲ್ಲಿ ಆರಂಭಿಕ 99 ರೂಪಾಯಿನಿಂದ ಬಟ್ಟೆಗಳು ಸಿಗುತ್ತವೆ ಹಾಗೂ ಎಲ್ಲರ ಹಾಗೂ ಎಲ್ಲರಿಗೂ ಪ್ರಿಯವಾಗಿರುವ ಉಡುಪುಗಳು ಲಭ್ಯವಿರುವುದರಿಂದ ಗ್ರಾಹಕರು ಖುಷಿಯಿಂದ ಶಾಪಿಂಗ್ ಮಾಡಬಹುದು ಎಂದು ಹರ್ಷ ವ್ಯಕ್ತಪಡಿಸಿದರು. ಕೆಲವು ಪತ್ರಕರ್ತರು ಡಿಸಿಎಂ ಹೇಳಿಕೆ ಹಾಗೂ ಹೋರಾಟದಲ್ಲಿ ಕಲಾವಿದರ ಭಾಗಿತ್ವ ಕುರಿತು ಕೇಳಿದ ಪ್ರಶ್ನೆಗಳಿಗೆ ನಾಜೂಕಿನಿಂದ ಉತ್ತರಿಸಿದರು.
ತುಂಬ ದಿನಗಳಿಂದ ನಾನು ರಾಯಚೂರಿಗೆ ಬರಬೇಕು ಅಂತಿದ್ದೆ. ಸಿನಿಮಾ ಪ್ರಮೋಷನ್ ಮೂಲಕ ಅಟ್ಲೀಸ್ಟ್ ಬರ್ತೀವಿ ಅಂತ ಅನ್ಕೊಂಡಿದ್ವಿ, ಬಟ್ ಆಗಲಿಲ್ಲ. ಸೊ ಈಗ ಚೆನ್ನೈ ಶಾಪಿಂಗ್ ಮಾಲ್ ಇನಾಗ್ರೇಷನ್ ಮುಖಾಂತರ ಬಂದಿದ್ದೀನಿ. ಸೊ ಮೊದಲನೇದಾಗಿ ಅವ್ರಿಗೆ ನಾನು thank you ಹೇಳಬೇಕು, because ಇದ್ರ ಮುಖಾಂತರ ನಾನು ರಾಯಚೂರು ಜನನ ಮೀಟ್ ಮಾಡುವಂಥ ಅವಕಾಶ ಸಿಕ್ತು. ಆ್ಯಂಡ್ ಚೆನ್ನೈ ಶಾಪಿಂಗ್ ಮಾಲ್ ಬಗ್ಗೆ ಹೇಳಬೇಕಂದ್ರೆ, ಈಗಾಗಲೇ ಬೇರೆ ಬೇರೆ ರಾಜ್ಯದಲ್ಲಿ, ತೆಲಂಗಾಣ, ಆಂಧ್ರ ಪ್ರದೇಶ್ ಎಲ್ಲ ಕಡೆ ಒಂದು ನಂಬರ್ 1 ಸ್ಥಾನದಲ್ಲಿದ್ದಾರೆ, ಹೆಸರು ಮಾಡ್ತಿದ್ದಾರೆ. ಸೊ ಈಗ ನಮ್ಮ ಕರ್ನಾಟಕಕ್ಕೆ ಬಂದಿರೋದು, ಅದು ರಾಯಚೂರಿಗೆ ಬಂದಿರೋದು ತುಂಬ ಖುಷಿ ಆಗ್ತಿದೆ. ಇದು ಹಿಂದೆ ದಾವಣಗೆರೆಯಲ್ಲಿ ಮೊನ್ನೆ ತಾನೇ ಮಾರ್ಚ್ 1ರಂದು ಇನ್ನೊಂದು ಶೋರೂಮ್ನ ಓಪನ್ ಮಾಡಿದ್ರು. ಇದು 27ನೇ ಶೋರೂಮ್ ಇದು ಓವರ್ ಆಲ್. ಸೊ ಇನ್ನ ಕಡಪಲ್ಲಿ ಒಂದು 28th showroom ಬರ್ತಾ ಇದೆ, ಮಾರ್ಚ್ 10 ಬರ್ತಾ ಇದೆ. ಸೊ ಅದಕ್ಕೂ ಕೂಡ ನಾನು ಸೂಪರ್ ಎಕ್ಸೈಟೆಡ್ ಆಗಿದ್ದೀನಿ. ಯಾಕಂದ್ರೆ ಇದು ಈ ಶೋರೂಮ್ ಬಂದು ಎಲ್ಲರಿಗೂ ಸೇರುವಂಥ, ಎಲ್ಲರಿಗೂ ಉಪಯೋಗ ಆಗುವಂಥ ಒಂದು ಮಾಲ್. ಇಲ್ಲಿ ಅವ್ರು ಸ್ಟಾರ್ಟಿಂಗ್ ಹೇಳ್ತಾ ಇದ್ರು, ಇಲ್ಲಿ 99 ರುಪೀಸಿಂದ ಸ್ಟಾರ್ಟ್ ಆಗುವಂಥ ಐಟಮ್ಸ್ ಇದೆ ಅಂತ. ಸೊ ಎಲ್ರಿಗೂ ಏನಾದರೂ ಒಂದು ಸಿಕ್ಕೇ ಸಿಗುತ್ತೆ. ಆ್ಯಂಡ್ ಒಂದೇ ಕಡೆ ಎಲ್ಲರೂ ಕುಟುಂಬದವರು, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಎಲ್ಲರೂ ಕೂಡ ಒಟ್ಟಿಗೆ ಬಂದು ಶಾಪಿಂಗ್ ಮಾಡ್ಬೋದು. ಸೊ ಶಾಪಿಂಗ್ ಅಂದರೆ ಎಲ್ರಿಗೂ ಅದೇ ಇಂಪಾರ್ಟೆಂಟ್ ಅಲ್ಲ, ಒಟ್ಟಿಗೆ ಬರೋದು, ಫ್ಯಾಮಿಲಿ ಜೊತೆ ಬಂದು ಎಂಜಾಯ್ ಮಾಡ್ಕೊಳ್ಳೋದು. ಸೊ ಇಂಥ ಒಳ್ಳೆ ಶಾಪಿಂಗ್ ಮಾಲು ಇಲ್ಲಿ ರಾಯಚೂರಿಗೆ ಬಂದಿರೋದು ತುಂಬ ಹೆಮ್ಮೆ ಆಗ್ತಿದೆ. ಸೊ ಮೊದಲನೇದಾಗಿ thank you so much Chennai Shopping Mall for coming to Karnataka. ಕರ್ನಾಟಕಕ್ಕೆ ಬಂದು ಇಲ್ಲಿ ನಿಮ್ಮ ಒಂದು ಸಂಸ್ಥೆಯನ್ನ ಸ್ಟಾರ್ಟ್ ಮಾಡಿದ್ದೀರಾ. ಇನ್ನಷ್ಟು ಹೆಚ್ಚು ಸಕ್ಸಸ್ ನಿಮಗೆ ಸಿಗಲಿ ಅಂತ ನಾನು ಕೇಳ್ಕೊತೀನಿ ದೇವರಲ್ಲಿ. ಆ್ಯಂಡ್ ರಾಯಚೂರು ಜನತೆಗೆ ಅಫ್ಕೋರ್ಸ್ ಎಲ್ರಿಗೂ ಉಡುಪು ಯಾರಿಗಿಷ್ಟ ಇಲ್ಲ ಹೇಳಿ, ಖಂಡಿತವಾಗ್ಲೂ ಬಂದು ಶಾಪಿಂಗ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿವರೆಗೂ ಇಷ್ಟು ವರ್ಷ ನಮಗೆ ಪ್ರೀತಿ ತೋರಿಸಿದಂಥ ಎಲ್ಲರಿಗೂ thank you sir, thank you so much.
ಅಲ್ಲ ಮೇಡಮ್, ಹೊಸ ಸಿನಿಮಾದ ಬಗ್ಗೆ ನಿಮ್ಮದು?
ಹಾಂ, <laughs> ಸಿನಿಮಾದ ಬಗ್ಗೆ ನಾನು ಪ್ರೊಡಕ್ಷನ್ ಹೌಸ್ ಹೇಳೋವರೆಗೂ ಹೇಳಲ್ಲ, ಬಟ್ ಈ ತಿಂಗಳ ಎಂಡಲ್ಲಿ ಅನೌನ್ಸ್ ಮಾಡ್ತೀನಿ ಸರ್, ಅನೌನ್ಸ್.
ಇಲ್ಲ ಸರ್, ನಾವು ಖಂಡಿತವಾಗ್ಲೂ ಭಾಷೆ, ಸಿನಿಮಾ ಅಂತ ಬಂದಾಗ ನಾವೆಲ್ಲ ಒಟ್ಟುಗೂಡಿ ಕೆಲಸ ಮಾಡ್ತೀವಿ. ಆ್ಯಂಡ್ ಅದೇ ನಮ್ಮ ಜೀವನ. ಸೊ ಅದಕ್ಕೆ ನಾವು ಸಪೋರ್ಟ್ ಮಾಡೋದು ಅನ್ನೋದು ತುಂಬ ಹಾರ್ಶ್ ಸ್ಟೇಟ್ಮೆಂಟ್ ಅಂತ ಅನಿಸುತ್ತೆ. ಖಂಡಿತವಾಗ್ಲೂ ನಾವು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ ಮಾಡಿದ್ದೀವಿ. ಎಲ್ಲೋ ಒಂದೆರಡು ಕಡೆ ನಮಗೆ ಆಗದೇ ಇದ್ದಾಗ ನಾವು ಅಲ್ಲಿ ಇಲ್ಲ ಇರೋಕ್ಕಾಗದೇ ಇರೋವಂಥ ಸಿಚುವೇಶನಲ್ಲಿ ಅವ್ರು ನಮ್ಮನ್ನು ಕ್ಷಮಿಸ್ಬೇಕಂತ ಅನ್ಕೊಂತೀನಿ.
Madam, okay.
ಬಟ್ ಇದು ಯಾವುದು ಉದ್ದೇಶದಿಂದ ಮಾಡಿರೋ ಅಂಥ ಒಂದು ಸಿಚುವೇಶನ್ ಅಲ್ಲ ಸರ್.
ಅಲ್ಲ.
ಯಾಕಂದರೆ ಆರ್ಟಿಸ್ಟ್ಗಳಿಗೆ ನಾವು ಕಾಣಿಸ್ಕೊಂಡಷ್ಟು ನಮಗೆ ಖುಷಿ, ನಾವು ಜನರ ಹತ್ರ ಇದ್ದಷ್ಟು ನಮಗೆ ಖುಷಿ. ನಾವು ಯಾಕೆ ಮನೇಲಿ ಕೂರ್ತೀವಿ ಹೇಳಿ?
ಈಗ ಇದಕ್ಕೆ
ಕನ್ನಡಕ್ಕೆ ಅವಮಾನ ಖಂಡಿತವಾಗ್ಲೂ ಯಾರೂ ಮಾಡ್ತಾ ಇಲ್ಲ. ಬಟ್ ಅದು ಅವ್ರವರ ವಿವೇಚನಕ್ಕೆ ಬಿಟ್ಟಿದ್ದು ಸರ್. ನಾನು ಅದ್ರ ಬಗ್ಗೆ
ಅಲ್ಲ ಮ್ಯಾಮ್, ಈಗ DK Shivakumar ಅವ್ರು ಹೇಳಿಕೆ ಕೊಟ್ಟಿದ್ದಾರಲ್ಲ, ನಟ್ಟು ಬೋಟುಗಳು ಲೂಸ್ ಆಗಿದಾವೆ, ಟೈಟ್ ಮಾಡಬೇಕು ಅಂತ. ಹೌದು, ಕನ್ನಡ ನಟ ನಟಿಯರ ನಟ್ಟು ಬೋಟ್ಗಳು ಏನಾದ್ರು ಲೂಸ್ ಆಗಿದಾವ?
ನನಗೆ ಗೊತ್ತಿಲ್ಲ ಸರ್. ನಾವಂತೂ ನಾವಾಯ್ತು, ನಮ್ಮ ಕೆಲಸ ಆಯ್ತು ಅಂತ ಇದ್ದೀವಿ. ಎಲ್ಲೋ ಒಂದು ಅದೇ ಅವ್ರಿಗೆ ಯಾವ ಮನ್ಸಿಗೆ ಬೇಜಾರಾಗಿದೆ, ಅದಕ್ಕೆ ನಾನು ಅಥವಾ ಇಡೀ ಚಿತ್ರರಂಗದ ತಂಡ ನಾವು ಸಾರಿ ಕೇಳ್ತೀವಿ. ಅವತ್ತು ನಾವು ಪ್ರಾಬ್ಲಿ ಬರೋಕ್ಕಾಗದೇ ಇದ್ದಿದ್ರಿಂದ. ಬಟ್ ನಟ್ಟು ಬೋಲ್ಟು ಟೈಟುದು ಅದು ನನಗೆ ಆ ವಿಚಾರದ ಬಗ್ಗೆ ನನಗೆ ಗೊತ್ತಿಲ್ಲ.
ನಮ್ಗೆ ಯಾರು ಇನ್ವೈಟ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಇನ್ವೈಟ್ ಮಾಡಿದ್ರಾ, ಮಾಡಿಲ್ಲ ಮೇಡಮ್?
ನಮಗೆ ಬಂದಿತ್ತು invite sir, but formally invite ಆಗಿರಲಿಲ್ಲ. ಸೊ ಒಂದು ಇನ್ವಿಟೇಷನ್ ಮನೆಗೆ ಬಂದಿತ್ತು ಸರ್.
ಅಲ್ಲ.
ನಂತರ ಶಾಪಿಂಗ್ ಮಾಲ್ಗೆ ಆಗಮಿಸಿದ ಇನ್ನೋರ್ವ ಖ್ಯಾತ ಚಲನಚಿತ್ರ ನಟಿ ಕೀರ್ತಿ ಸುರೇಶ್ ಆಗಮಿಸಿ ಎರಡನೇ ಅಂತಸ್ತಿನ ಮಾಲನ್ನು ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟಿಸಿ ಸೀರೆಗಳನ್ನು ಪ್ರದರ್ಶಿಸಿ ಪತ್ರಕರ್ತರೊಂದಿಗೆ ಮಾತನಾಡಿದರು. ವಿಶಾಲವಾದ ಶಾಪಿಂಗ್ ಮಾಲ್ನಲ್ಲಿ ಖುಷಿಯಿಂದ ಶಾಪಿಂಗ್ ಮಾಡಿ ಖುಷಿ ಪಡಬಹುದು ಎಂದರು.
ವಿಘ್ನ ವಿನಾಶಿನೇ ಚಮತ್ಕಾಯ ಶ್ರೀ ವರದಮೂರ್ತಯೇ ನಮೋ ನಮಃ. ಓಂ ನಮಸ್ತೆ ಗಣಪತಯೇ ತ್ವಮೇವ ವೃಕ್ಷತ್ವಂ ತತ್ವಮಸಿ ತ್ವಮೇವ ಕೇವಲಂ ಕರ್ತಾಸಿ. ಭದ್ರಂ ದದಾತು ಭದ್ರಂ ಕರ್ಣೇಭಿ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ. ನಮೋ ವ್ರಾತಪತಯೇ ನಮೋ ಗಣಪತಯೇ ನಮೋ ಪ್ರಮದಪತಯೇ ನಮಸ್ತೆ ಸ್ಮರಂಬೋದರಾಯ ಏಕದಂತಾಯ ವಿಘ್ನ ವಿನಾಶಿನೇ ಚೌಷಧಾಯ ಶ್ರೀ ವರದಮೂರ್ತಯೇ ನಮೋ ನಮಃ.
ಮೇಡಮ್, ಈ ಕಡೆ ನೋಡಿ, ಈ ಕಡೆ, ಈ ಕಡೆ.
ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಸ್ಯಾಂ ಧ್ರುವಂ.
Yes, finally.
ಏ ಫೋಟೋಗ್ರಾಫರ್ ಸರಿತಿಲ್ಲಪ್ಪ ನೀನು, ಹೇಳ್ಬಿಡು. ಏನು? ಅಲ್ಲ, ಅಲ್ಲಿಂದ ಅಲ್ಲೇ ನಿಂತು ತಗೋತಾರೆ, ಲೋಗೋ ಹಿಡ್ದಾತಂದ್ರೆ ತಗೋರಿ. ಹಾಂ, ಅದನ್ನೇ.
ಲೋಗೋ ಇಡಪ್ಪ ಅಂದ್ರೆ ಇಲ್ಲಿಗೆ ಕಂಪ್ಯೂಸ್ ಮಾಡ್ಬೇಡ.
ಅಣ್ಣ, ಹೆಂಗ್ ಬರ್ತರಿ?
ಹೆಂಗ್ ಹೆಂಗ್ ಇರ್ತದೆ? ಆಡಿಯೋ ಬರಲ್ಲ, ಆಡಿಯೋ ಬರಲ್ಲ.
ಬರಲ್ಲ, ಹೆಂಗ್ ಬರ್ತದ ಅದು?
ಹಾಂ ಬಿಡ್ರಿ, ಆಡಿಯೋ ಬರಲ್ಲ.
ಅದೇ.
Second shopping mall in Karnataka కదండి, and I think it is doing really well.
Sir, logo ಇದು ಮಾಡಿ.
The 30,000 square feet size ఉంది, and I'm coming for them for, I think, the second time. ఒంగోలుకి వచ్చాను లాస్ట్ టైం. ఇది ఇప్పుడు ఇక్కడ రాయచూర్, and day after tomorrow కడపలో కూడా కొత్త స్టోర్ ఓపెన్ చేస్తున్నాం. అండ్ ఈ స్టోర్ గురించి మీరు చెప్తారా?
ಲೈಟ್ ಇದೆ, ಅದಕ್ಕೆ Sir, logo.
Collection. Shopping mall, I think their 27th showroom, and ఎల్లుండి we're opening a new showroom in Kadapa. And నేను వీళ్ళతో సెకండ్ టైం వర్క్ చేస్తున్నాను, so I'm very very happy. And ఇవాళ ఇంటర్నేషనల్ విమెన్స్ డే కూడా, so happy Women's Day, ma'am. <laughs> And viewers అందరికీ happy happy Women's Day. So very very happy to be here, and thank you so much. Of course, ఎందుకు చేయను?
ಏ, ತಳ್ಬೇಡ ಇಲ್ಲಿ.
Definitely, if I get a good offer and with a good content, తప్పకుండా చేస్తాను.
Photo ತಗೊಳ್ಳಿ ಆಮೇಲೆ. ನಮ್ದು 2 ನಿಮಿಷ ಮುಗೀತದೆ ರೀ. ತಳ್ಬೇಡ ನೀನು. ಹಾಂ, ತಳ್ಬೇಡ, ಹೊಡೆದು ನೋಡ್ತೀನಿ ನೋಡಿ.
I like Puneeth sir, and I met Rajkumar sir once ముందు.
white ತೊಗೊಂತಿದ್ದೀವಿ ರೀ.
My mother has worked with Rajkumar sir.
ಏನಂತಾರ?
So yeah, బాగుందండి, చాలా బాగుంది. <laughs> జస్ట్ స్టార్టెడ్, బట్ చాలా బాగుంది. అప్కమింగ్ ప్రాజెక్ట్స్, తమిళ్లో రివాల్వర్ రీటా అని ఒక ఫిల్మ్, తెలుగులో ఉప్పు కప్పు రంబు అని ఒకటి, అండ్ రెస్ట్ ఇంకా మాట్లాడుతున్నాం. Next I will be signing a few Telugu and Hindi projects.
ಈ ಸಂದರ್ಭದಲ್ಲಿ ಬಳ್ಳಾರಿ ಫ್ರಾಂಚೈಸ್ ಮಲ್ಲಿಕಾರ್ಜುನ್ ರಾವ್, ಮರಿ ವೆಂಕಟರೆಡ್ಡಿ, ಮರಿ ಜನಾರ್ದನ್ ರೆಡ್ಡಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಪೊಲೀಸರು ಹಾಗೂ ಖಾಸಗಿ ಭದ್ರತಾ ಸಿಬ್ಬಂದಿ ಬಿಗಿ ಬಂದೋಬಸ್ತ್ ಏರ್ಪಡಿಸಿದ್ದರು. ಪ್ರಾರಂಭೋತ್ಸವ ತಾರೆ ಮೆರುಗು ನೀಡಿದ ನಟಿಯರಿಬ್ಬರು ನಿರ್ಗಮಿಸುತ್ತಿದ್ದಂತೆ ಮಾಲ್ನೊಳಗೆ ಜನ ನುಗ್ಗಿ ಮಾಲ್ನ ಒಳಗಿನ ವೈಭವವನ್ನು ಕಣ್ತುಂಬಿಕೊಂಡರಲ್ಲದೆ ತಮಗೆ ಬೇಕಾದ ಉಡುಪುಗಳ ಖರೀದಿಯಲ್ಲಿ ತೊಡಗಿದ್ದು ವಿಶೇಷವಾಗಿತ್ತು.
It was an honor to have you for the inauguration of the Chennai Shopping Mall. ಎಲ್ಲರೂ ದಯವಿಟ್ಟು ದಾರಿ ಬಿಟ್ಕೊಡ್ಬೇಕು. ಕಾರ್ ಹೋಗಕ್ಕೆ ಸ್ವಲ್ಪ ದಾರಿ ಬಿಟ್ಕೊಡ್ಬೇಕು. ತಾವೆಲ್ಲರೂ ಜಾಗ್ರತೆ.
Women's wear, men's wear, kids wear, all in one store. Also ఈ స్టోర్ స్పెషాలిటీ ఏంటంటే starting prices are from 99 rupees. So మీకు శారీస్ అయితే 99 రూపీస్ నుంచే స్టార్ట్ అవుతాయి. అండ్ ఉమెన్స్కే కాదు, everyone can come, kids can come. Kids wear ఉంది, మెన్స్ వేర్ ఉంది. Each floor is specially designed for each thing. So అందరు రండి. నెక్స్ట్ కడపలో కూడా ఓపెన్ అవుతుంది. ఇది మా 27th store in total, and కర్ణాటకలో ఇది మా second store. So thank you so much for coming and.